Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಅಂದರೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಶ್ರೀಮನ್ನಾರಾಯಣ ಸಮೇತ ತಾಯಿ ನಮ್ಮ ಮನೆಯಲ್ಲಿ ನೆಲೆಸು ಅಂತ ನಾವು ಕೇಳ್ಕೊಳ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ. ಆ ತಾಯಿ ಬರೀ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು ಅಂದರೆ ನಮಗೆ ಆರೋಗ್ಯ ಕೂಡ ಮುಖ್ಯ, ನೆಮ್ಮದಿ ಅನ್ನೋದು ಮುಖ್ಯ, ಸಂಬಂಧಗಳು ಒಗ್ಗಟ್ಟಾಗಿ ಇರುವುದು ಕೂಡ ಅಷ್ಟೇ ಮುಖ್ಯ. ಜೀವನದಲ್ಲಿ ಮಕ್ಕಳು, ದೊಡ್ಡೋರು ಪ್ರತಿಯೊಬ್ಬರು ಕೂಡ ಏಳಿಗೆ ಆಗಬೇಕು, ಆ ಮನೆ ಅಭಿವೃದ್ಧಿ ಚೆನ್ನಾಗಿರಬೇಕು ಅಂತ ಬಯಸುವಂಥವರು ಸರಳ ವಿಧಾನಗಳಲ್ಲೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಶುಕ್ರವಾರ ತಪ್ಪದೆ ನೋಡಿ, ನಮಗೆ ಮೊಸರು ಅನ್ನೋದು ಅಭಿವೃದ್ಧಿಯ ಸಂಕೇತ. ಮೊಸರಿಗೆ ಸ್ವಲ್ಪನೇ ಒಂದು ಚಿಟಿಕೆಯಷ್ಟು ಜೀರಿಗೆ ಪುಡಿಯನ್ನು ಮಾಡಿಬಿಟ್ಟು ಅದನ್ನು ನೀವು ತಿನ್ನಿ. ಶುಕ್ರವಾರದ ದಿನಗಳಲ್ಲಿ ಈ ರೀತಿ ಫಾಲೋ ಮಾಡೋದ್ರಿಂದ ನಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಬರುತ್ತೆ. ಹಾಗೂ ಮತ್ತೊಂದು ಪರಿಹಾರವನ್ನು ನಾನು ತುಂಬ ವಿಶೇಷವಾಗಿ ತಿಳಿಸ್ತಾ ಇದ್ದೀನಿ. ದೇವರ ಮನೆಯಲ್ಲಿ ಸದಾಕಾಲ ನಾವು ಒಂದು ತಾಮ್ರದ ಚೊಂಬಲ್ಲಿ ನೀರಿಟ್ಟಿರ್ತೀವಲ್ವ ಸ್ನೇಹಿತರೆ. ಯಾಕೆ ದೇವ್ರ ಮನೆಯಲ್ಲಿ ಸದಾಕಾಲ ತುಂಬಿದ ಒಂದು ಚೊಂಬಲ್ಲಿ ನೀರಿರಬೇಕು ಅಂದರೆ ಆ ಮನೆಯಲ್ಲಿ ಸಮೃದ್ಧಿಯ ಸಂಕೇತ ಅದೆಲ್ಲನೂ. ಒಂದು ತಾಮ್ರದ ಚೊಂಬನ್ನು ತಗೊಳ್ಳಿ ನೀವು, ಇದನ್ನು ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ಮಾಡ್ಕೊಳ್ಬಹುದು. ನಿಮ್ಮ ಮನೆಯಲ್ಲಿ ಹಾಲ್ ಇರುತ್ತಲ್ವ, ಆ ಡೈರೆಕ್ಷನ್ನಲ್ಲೇ ಈಶಾನ್ಯ ಭಾಗ ಯಾವ ಕಡೆ ಬರುತ್ತೆ ನೋಡಿಕೊಂಡು ಇಡಬಹುದು, ಅಥವಾ ದೇವ್ರ ಮನೆಯಲ್ಲಿ ಇಡಬಹುದು. ಇಲ್ಲ ಇವೆರಡರಲ್ಲೂ ಜಾಗ ಸಾಕಾಗೋದಿಲ್ಲ ಅಂತ ಹೇಳುವಂಥವರಾದರೆ ಸೀದಾ ನಿಮ್ಮ ಹೊಸ್ತಿಲ ಬಳಿ ಈಶಾನ್ಯ ಮೂಲೆಗೆ ಬರುವಂಥ ಜಾಗದಲ್ಲಿ ಈ ಪರಿಹಾರನ ಮಾಡ್ಕೊಳ್ಳಿ, ಸಾಕಾಗುತ್ತೆ. ಈ ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ನೀವು ಯಾವ ಜಾಗ ಅಂತಂದ್ಬಿಟ್ಟು ಅದನ್ನು ಕ್ಲೀನಾಗಿ ಆ ಜಾಗದಲ್ಲಿ ಒರೆಸ್ಕೊಂಡು ಬಿಟ್ಟಿದ್ದೆ ಅರಿಶಿಣವನ್ನು ಲೇಪನ ಮಾಡ್ಕೊಳ್ಳಿ ಸ್ನೇಹಿತರೆ. ಅಷ್ಟು ಜಾಗನ ಸ್ವಲ್ಪ ನಾವು ಚೊಂಬಿಡ್ತೀವಲ್ವ, ಅಷ್ಟು ಅಗಲನ ನೀವು ಅರಿಶಿಣವನ್ನು ಲೇಪನ ಮಾಡಿಬಿಟ್ಟಿದ್ದೆ. ಪದ್ಮದಳ ರಂಗೋಲಿಯನ್ನು ಬಿಡಿಸಿ ಅಕ್ಕಿ ಹಿಟ್ಟನ್ನು ನೀವು ನಿಮ್ಮ ಮನೆಯಲ್ಲೇ ನೀವೇನಾದರೂ ಪೌಡ್ರ್ ತಗೊಂಡು ಬಂದಿರ್ತೀರಲ್ವ, ಅಕ್ಕಿ ಹಿಟ್ಟನ್ನು ಸ್ವಲ್ಪ ಎತ್ತಿಟ್ಕೊಂಡಿರಿ. ಶುಕ್ರವಾರದ ದಿನಗಳಲ್ಲಿ ಪದ್ಮದಳವನ್ನು ಬಿಡಿಸಿ. ಪದ್ಮದಳ ಬಿಡಿಸೋದಕ್ಕೆ ಬರೋಕ್ಕಾಗಲ್ಲ, ಬರೋದಿಲ್ಲ ಅಕ್ಕ ಅಂತ ಹೇಳಿದ್ರೆ ನಿಮ್ಗೆ ಇಷ್ಟ ಬಂದಿರುವಂಥ ಯಾವುದೇ ರಂಗೋಲಿಯನ್ನು ಬಿಡಿಸಬಹುದು, ಅಥವಾ ಸ್ಟಾರನ್ನು ಕೂಡ ನೀವು ಹಾಕಬಹುದು. ಹಾಕಿಬಿಟ್ಟು ಆಮೇಲೆ ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕಾಗುತ್ತೆ. ಶುದ್ಧವಾದ ನೀರನ್ನು ತಾಮ್ರದ ಚೊಂಬಲ್ಲಿ ತಗೊಂಡ್ಬಿಟ್ಟಿದ್ದೆ ನೀವು ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ, 5 ರೂಪಾಯಿ ಕಾಯಿನು, ಕೆಂಪು ಹೂಗಳು ಈ ರೀತಿ ನೀವು ಹಾಕಬೇಕಾಗುತ್ತೆ. 5 ರೂಪಾಯಿ ಕಾಯಿನು ಗೋಲ್ಡ್ ಕಲರಲ್ಲಿ ಇರುತ್ತಲ್ವ, ಅದನ್ನು ಹಾಕಿ. ಅಥವಾ ಇಲ್ಲ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ತಾಮ್ರದ ಅಥವಾ ಬ್ರಾಸ್ ಒಂದು ಕಾಯಿನ್ ಏನಾದರೂ ಇದ್ದರೆ ಅದನ್ನು ತಪ್ಪದೇ ಬಳಸಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಳಸಿಬಿಟ್ಟು ಇಷ್ಟು ವಸ್ತುಗಳನ್ನು ಹಾಕಿಬಿಟ್ಟಿದ್ದೆ ಸದಾಕಾಲ ಅಮ್ಮ ನೀನು ನಮ್ಮ ಮನೆಯಲ್ಲಿ ನೆಲೆಸು, ನಮಗೆ ಸುಖ ಶಾಂತಿ ಸಮೃದ್ಧಿ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡು ತಾಯಿ, ಮನೆಯಲ್ಲಿ ಮಕ್ಕಳು ಏಳಿಗೆ ಆಗಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ಳಿ. ಯಾಕಂದರೆ ಮನೆಯಲ್ಲಿ ಮಕ್ಕಳು ತುಂಬ ವಿದ್ಯಾವಂತರಾಗಿ ಸುಸಂಸ್ಕೃತರಾಗಿ ಎಲ್ಲರನ್ನೂ ನೋಡುವಂಥ, ಅಂದರೆ ತಂದೆ ತಾಯಿ ಅಣ್ಣ ತಮ್ಮ ಅನ್ನುವ ಸಂಬಂಧಗಳಿಗೆ ಬೆಲೆಯನ್ನು ಕೊಟ್ಟು ಮುಂದೆ ಅವರು ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಈ ಪ್ರಾರ್ಥನೆ ಮಾಡಿಕೊಂಡು ನಿಮ್ಗೆ ಏನು ಕೋರಿಕೆ ಇರುತ್ತೋ ಅದನ್ನು ಕೇಳಿಕೊಂಡು ನೀವು ಅದನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಮತ್ತೆ ನೀವು ಆರತಿ ತೋರಿಸಿ ಹಾಗೆ ಗಂಧದ ಕಡ್ಡಿಯನ್ನು ಹಚ್ಚಿ ನೀವು ಇನ್ನು ಯಥಾವತ್ತಾಗಿ ಯಾವ ಥರ ಪರಿಹಾರವನ್ನು ಮಾಡ್ಕೊಳ್ತೀರೋ ಆ ಥರ ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ, ಒಂದು ಕೆಲಸ ಸಿಗ್ತಾ ಇಲ್ಲ ನಮಗೆ, ತುಂಬ ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದೀವಿ, ಏನೋ ಒಂದು ತುಂಬ ದಿನಗಳಿಂದ ನಮ್ಮ ಪ್ರಯತ್ನ ಪಡ್ತಾನೆ ಇದ್ದೀವಿ, ಆದರೆ ಆ ಪ್ರಯತ್ನಕ್ಕೆ ತಕ್ಕಂಥ ಫಲ ಸಿಗ್ತಾ ಇಲ್ಲ ಅಂತ ಹೇಳುವಂಥವರು ನೀವು ವೀಳ್ಯದೆಲೆ ಅಥವಾ ಅರಳಿ ಎಲೆ ಯಾವುದೇ ಒಂದು ದೇವತಾ ವೃಕ್ಷದ ಎಲೆಗಳನ್ನು ತಗೊಳ್ಳಿ. ಇದು ಯಾವುದು ಸಿಗಲಿಲ್ಲ ಅಂದರೆ ನೀವು ವೀಳ್ಯದೆಲೆಯನ್ನು ತಗೊಳ್ಬಹುದು. ತಗೊಂಡ್ಬಿಟ್ಟಿದೆ ಪಚ್ಚ ಕರ್ಪೂರ ನೋಡಿ ಸ್ನೇಹಿತರೆ, ಒಂದು ಸಾರಿ ನೀವು ಒಂದು ಬಾಕ್ಸನ್ನು ತಂದಿಟ್ಕೊಂಡ್ಬಿಡಿ. ಪಚ್ಚ ಕರ್ಪೂರ ಎಲ್ಲಿರುತ್ತೋ ಅಲ್ಲಿ ದುಡ್ಡು ಅನ್ನೋದು ಸದಾಕಾಲ ಓಡಾಡ್ತಾ ಇರುತ್ತೆ. ನಮಗೆ ಒಂದೊಂದು ಸಾರಿ ಎಷ್ಟು ದುಡಿದ್ರೂ ಕೂಡ 100 ರೂಪಾಯಿ ಕೂಡ ನೋಡೋದಕ್ಕೆ ಇರೋದಿಲ್ಲಪ್ಪ, ಏನು ಕಷ್ಟ ಬಂದ್ಬಿಟ್ಟಿದೆ ಅಂದ್ಕೊಳ್ತೀವಿ. ಆ ಥರ ಕಷ್ಟಗಳು ಬರೋದಿಲ್ಲ. ಎಂಥ ಸಂದರ್ಭಗಳಿದ್ರೂ ಕೂಡ ನಮ್ಮ ಮನೆಯಲ್ಲಿ ಒಂದಷ್ಟು ಹಣ ಅನ್ನೋದು ನಿಲ್ಲುವಂಥ ಸಾಧ್ಯತೆ ಇದರಲ್ಲಿರುತ್ತೆ. ಸ್ಥಿರವಾಗಿ ದುಡ್ಡನ್ನು ನಿಲ್ಲಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಪಚ್ಚ ಕರ್ಪೂರ ಸ್ವಲ್ಪ 5 ರೂಪಾಯಿ ಕಾಯಿನು ಗೋಲ್ಡ್ ಕಲರಲ್ಲಿ ಇರುತ್ತಲ್ವ, ಅದನ್ನು ತಗೊಂಡು ನೀವು ಎಲೆಯಲ್ಲಿ ಇಟ್ಬಿಟ್ಟಿದೆ. ಲಕ್ಷ್ಮೀದೇವಿಯ ಫೋಟೋ ಏನಾದರೂ ಇದ್ದರೆ ನೀವು ಆ ಫೋಟೋ ಮುಂದೆ ಇಡಬಹುದು, ಅಥವಾ ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಒಂದು ಫೋಟೋ ಮುಂದೆ ಇಟ್ಟರೆ ಸಾಕಾಗುತ್ತೆ. ನಿಮ್ಮ ಇಷ್ಟ ದೇವರಿದ್ದರೂ ಕೂಡ ಆ ದೇವರನ್ನು ನೆನೆಸ್ಕೊಳ್ತಾ ಇದನ್ನು ಅಲ್ಲೇ ಇಡಬೇಕು. ಆ ಥರ ಇಟ್ಟಾಗ ನಿಮ್ಮ ಒಂದು ಕೋರಿಕೆ ಇರುತ್ತಲ್ವ, ಅಂದರೆ ನಿಮ್ಮ ಸಮಸ್ಯೆ ಇರಬಹುದು, ಅದನ್ನು ಕೇಳ್ಕೊಂಡಿರ್ತೀರಲ್ವ, ಅದನ್ನು ಬೇಗ ತೀರಿಸೋದಕ್ಕೆ ಈ ಪರಿಹಾರನ ಮಾಡಿಕೊಳ್ಳುವಂಥದ್ದು. ಪೂರ್ತಿಯಾಗಿ ನಮಗೆ ಒಂದು ದಿನ ಇರಬೇಕಾಗುತ್ತೆ, ಅದರೊಳಗಡೆ ಅಲ್ಲೇ ಇರಬೇಕಾಗುತ್ತೆ ಸ್ನೇಹಿತರೆ. ಆ ಇಟ್ಟಾಗ ನೀವು ಆ 5 ರೂಪಾಯಿಯನ್ನು ಮಾರನೇ ದಿನ ತೆಗೆದುಬಿಟ್ಟಿದ್ದೆ ಯಾರಿಗಾದ್ರೂ ದಾನ ಕೊಡಿ. ಇನ್ನು ಪಚ್ಚ ಕರ್ಪೂರ ಆ ಎಲೆ ಎರಡೂ, ಪಚ್ಚ ಕರ್ಪೂರ ಒಂದು ಪ್ಯೂರ್ ಆಗಿದ್ದರೆ ಅದು ಬೇಗನೆ ಕರ್ಗೋಗ್ಬಿಟ್ಟಿರುತ್ತೆ. ಇಲ್ಲ ಅಂದರೆ ಅದು ಇದ್ದರೂ ಕೂಡ ಎಲೆಯ ಸಮೇತ ನೀವು ತಗೊಂಡೋಗ್ಬಿಟ್ಟಿದೆ ನಿಮ್ಮ ಮನೆಯ ಹತ್ತಿರ ಇರುವಂಥ ಗಿಡಗಳಿಗೆ ನೀವು ಹಾಕಬಹುದು. ಇನ್ನು ಸಾಕಷ್ಟು ಜನ ಅಕ್ಕ ನಮ್ಮ ಮನೆಯಲ್ಲಿ ವಾಸ್ತು ದೋಷ ಇದೆ, ನಾವು ಬಾಡಿಗೆ ಮನೆಗಳಲ್ಲಿ ಇದ್ದೀವಿ, ಅದನ್ನೆಲ್ಲ ನೋಡ್ಕೊಳ್ಳದೆ ಬಂದುಬಿಟ್ಟಿದ್ದೀವಿ. ಹಾಗೆ ಸ್ವಂತ ಮನೆ ಕೂಡ ಇದೆ ಸುಮಾರು ಜನಕ್ಕೆ, ಸ್ವಂತ ಮನೆಗಳಿದ್ದರೂ ಕೂಡ ವಾಸ್ತು ಬಗ್ಗೆ ನಮಗೆ ಗೊತ್ತಿಲ್ಲ, ಏನೋ ಇದ್ದೀವಿ, ಆದರೆ ಈಗ ಕಷ್ಟಗಳು ಜಾಸ್ತಿ ನಮಗೆ ಅಂತ ಹೇಳುವಂಥವರಾದರೆ ನೋಡಿ, ಈ ಸರಳ ವಿಧಾನವನ್ನು ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ಈ ತಂತ್ರ ಪರಿಹಾರಗಳನ್ನು ತಿಳಿಸಿರುವಂಥದ್ದು. ಒಂದು ಗಾಜಿನ ಲೋಟದಲ್ಲಿ ನೀವು ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ ನೈಋತ್ಯ ಮೂಲೆಯಲ್ಲಿ ಪ್ರತಿ ಒಂದು ದಿನಾನೂ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ವಾರಕ್ಕೊಮ್ಮೆ ಬದಲಾಯಿಸ್ಕೊಳ್ಳಿ ಇದನ್ನು, ತೊಂದರೆ ಇಲ್ಲ. ಈ ಥರ ಮಾಡಿದಾಗ ನಮಗೆ ಆ ವಾಸ್ತು ದೋಷಗಳು ಅನ್ನೋದು ನಿವಾರಣೆ ಆಗುವಂಥದ್ದು. ಇನ್ನು ನಾವು ಸ್ವಂತವಾಗಿ ಮನೆಗಳನ್ನ ಕಟ್ಕೊಂಡಿದ್ದೀವಿ, ಯಾವುದೇ ಒಂದು ವಾಸ್ತುವಿನ ಒಂದು ವಿಚಾರಗಳು ಗೊತ್ತಿಲ್ಲ, ಅದರ ಐಡಿಯಾ ಕೂಡ ಇಲ್ಲ, ಆದರೆ ಅದರಿಂದ ನಾವು ಸಮಸ್ಯೆಗಳನ್ನು ಪಡ್ತಾ ಇದ್ದೀವಿ. ಆ ಮನೆನ ಬಿಟ್ಟು ಹೋಗೋದಕ್ಕೂ ಬೇರೆ ಕಡೆ ನಮಗೆ ವ್ಯವಸ್ಥೆ ಇಲ್ಲ, ಇರುವಂಥ ಮನೆಯಲ್ಲೇ ಇರಬೇಕು, ಆದರೆ ನಮ್ಮ ಕಷ್ಟಗಳು ಕೂಡ ಕಳಿಬೇಕು ಅಂತ ಹೇಳುವಂಥವರು ತಪ್ಪದೆ ನೋಡಿ ಇಂದ್ರಜಾಲ ಪ್ಲ್ಯಾಂಟ್ ಅಂತ ಬರುತ್ತೆ ಸ್ನೇಹಿತರೆ. ಅದು ಸಮುದ್ರ ತೀರಗಳಲ್ಲಿ ನಮಗೆ ಸಿಗುವಂಥದ್ದು, ಹಾಗೆ ನಿಮಗೆ ಆನ್ಲೈನಲ್ಲೂ ಕೂಡ ಸಿಗಬಹುದು. ಆ ಥರದ್ದೇನಾದರೂ ನಿಮಗೆ ಸಿಕ್ಕಿದ್ರೆ ಮಾತ್ರ ಅದನ್ನು ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಗೋಡೆಗೆ ಯಾವುದೋ ಒಂದು ಕಡೆ ಹಾಕಿದ್ದೆ ಆದರೆ ವಾಸ್ತು ದೋಷಗಳಿಂದ ಏನು ಕಷ್ಟಗಳು ಪಡ್ತಾ ಇರ್ತೀರ ನೋಡಿ, ದೊಡ್ಡ ಸಮಸ್ಯೆಗಳು ಅದೆಲ್ಲ ಕೂಡ ನಿವಾರಣೆ ಆಗುವಂಥದ್ದು. ಇನ್ನು ಕಲ್ಲುಪ್ಪಿನದು ನೈಋತ್ಯ ಮೂಲೆಯಲ್ಲಿ ಮಾತ್ರ ನೀವು ಈ ಪರಿಹಾರವನ್ನು ಮಾಡಿಕೊಂಡಿದ್ದೆ ಆದರೆ ತುಂಬ ಚೆನ್ನಾಗಿರುತ್ತೆ. ಸ್ವಂತ ಮನೆ ಆದರೆ ನೈಋತ್ಯ ಮೂಲೆಯಲ್ಲೇ ನೀವು ಆ ಒಂದು ಮೇಲೆ ಸಿಂಟೆಕ್ಸು ಅದರ ಫೆಸಿಲಿಟಿ ಎಲ್ಲ ಇಟ್ಟಿರ್ತೀರ, ಅಂದರೆ ನೀರಿನ ವ್ಯವಸ್ಥೆ ಮಾಡಿರ್ತೀರಲ್ವ. ಇನ್ನು ಬಾಡಿಗೆ ಮನೆಗಳದ್ದಂದರೆ ನಾವು ಹೇಳೋಕ್ಕಾಗೋದಿಲ್ಲ, ನಾವು ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಮನೆಯಲ್ಲಿ ಆ ಥರ ವ್ಯವಸ್ಥೆ ನಿಮಗಿದೆ ಅಂದರೆ ಒಂದು ತುಂಬಿದ ಚೆಂಬಲ್ಲಿ, ಯಾವುದೇ ಒಂದು ಚೊಂಬನ್ನು ನೀವು ತಗೊಳ್ಳಿ, ತುಂಬಿದ ಚೊಂಬು ಅಂದರೆ ನೀರನ್ನು ಇಟ್ಬಿಟ್ಟು ನೀವು ನೈಋತ್ಯ ಮೂಲೆಯಲ್ಲಿ ಇಡಿ ಸ್ನೇಹಿತರೆ. ಈ ರೀತಿ ಇಟ್ಟಾಗ ಆ ತುಂಬಿದ ಕೊಡ ಅನ್ನೋದು ನಮ್ಮ ಮನೆಯಲ್ಲಿ ಇದ್ದಾಗ ಯಾವಾಗಲೂ ಅಷ್ಟೇ ಕಷ್ಟಗಳಿಗೆ ಜಾಗ ಅನ್ನೋದು ಇರೋದಿಲ್ಲ. ಯಾವಾಗಲೂ ಬರುವ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ತೀವಿ, ನಾವೇ ಮಾಡ್ಕೊಳ್ತೀವಿ ಸ್ನೇಹಿತರೆ. ಅಷ್ಟು ಶಕ್ತಿ ಆ ತಾಯಿ ಕೊಡುವಂಥದ್ದಾಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಮಕ್ಕಳು ಕೂಡ ಒಳ್ಳೆ ಆಲೋಚನೆಯನ್ನು ಮಾಡ್ತಾರೆ. ಮನೆಯಲ್ಲಿ ಪ್ರತಿಯೊಬ್ಬ ಸದಸ್ಯರು ಕೂಡ ಆರೋಗ್ಯವಾಗಿರ್ತಾರೆ. ಆಯುಸ್ಸು ಅನ್ನೋದು ಚೆನ್ನಾಗಿ ಕೊಡ್ತಾನೆ ಆ ತಂದೆ. ಹಾಗೂ ದುಡ್ಡು ಕಾಸಿಗೆ ನಾವು ಅಷ್ಟೊಂದು ಕಷ್ಟಪಡುವ ಅವಶ್ಯಕತೆ ಇರೋದಿಲ್ಲ. ಸಾಧಾರಣವಾಗಿ ಬರುವಂಥ ಸಣ್ಣ ಪುಟ್ಟ ಕಷ್ಟಗಳನ್ನು ನಾವಷ್ಟು ನಾವೇ ನಿವಾರಣೆ ಮಾಡ್ಕೊಳ್ತೀವಿ. ಬರುವಂಥ ದೊಡ್ಡ ಕಷ್ಟಗಳಿಗೆ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.